ನಮಸ್ತೆ Sagittarius, ಧನಸ್ಸು ರಾಶಿಯವರ ಡಿಸೆಂಬರ್ ತಿಂಗಳು ಹೇಗಿದೆ ನೋಡೋಣ. ಗಂಡು ಮಗು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ಟಾರ್ ಸೀಡ್ ಗಂಡು ಮಗು ಬರುವಂಥ ಸಾಧ್ಯತೆ ಇದೆ. ಟ್ವಿನ್ಸ್, ದೇವರ ಆಶೀರ್ವಾದದಿಂದ ಕೆಲವರಿಗೆ ಟ್ವಿನ್ಸ್ ಆಗುವಂಥ ಸಾಧ್ಯತೆ ಇದೆ. Okay, healing power, healer ಆಗಿ ನೀವು ನಿಮ್ಮಲ್ಲಿ ಕೆಲವರು ಬದಲಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಪರ್ಫೆಕ್ಟ್ ಆಗಿ ಇರಬೇಕು, ಎಲ್ಲ ಆ ರೀತಿ ನೋಡ್ಕೊಳ್ಳಿ, ಸರಿಯಾಗಿ ಇನ್ನೊಮ್ಮೆ ಅನಲೈಸ್ ಮಾಡ್ಕೊಳ್ಳಿ. ನಿಮ್ಮ ಹೀಲಿಂಗ್ ಮೆಥಡ್ ಏನಿದೆ ಅದು ನಿಮಗೆ ಸಾಕಷ್ಟು ಯಶಸ್ಸನ್ನು ತರುತ್ತೆ ಅಂತ ಹೇಳ್ತಾ ಇದೆ ಜೆಮಿನಿ ವರ್ಗೋ. ಸೊ ನಿಮ್ಗೆ ಗೊತ್ತಿದೆ ಏನು ಮಾಡಬೇಕು ಅಂತ. ನಿಮ್ಗೆ ಅನ್ಸೋದನ್ನ, ನಿಮಗೆ ನಂಬಿಕೆ ಇರೋದನ್ನ ಆದಷ್ಟು ಬೇಗ ಮಾಡಿಬಿಡಿ, ನಿಧಾನ ಮಾಡಬೇಡಿ. ನಾಳೆಗೆ ಅಂತ ಏನು ಯೋಚನೆ ಮಾಡಬೇಡಿ. ನಿಮ್ಮ ಮನೆ ವಿಚಾರ ಆಗಿರಲಿ, ನಿಮ್ಮ ಹಣಕಾಸಿನ ವಿಚಾರವಾಗಿರಲಿ, ನೀವೇನಾದರೂ ತೊಗೊಬೇಕು ಕೊಂಡ್ಕೊಬೇಕು ಅಂತಿದ್ರೆ ಇಮಿಡಿಯೇಟ್ ಮಾಡಿಬಿಡಿ. ಯಾಕೆ ಅಂದರೆ ಆ ಕ್ಷಣಕ್ಕೆ ಅದನ್ನು ತೊಗೊಂಬಂದ್ಬಿಟ್ರೆ ಅದು ಬೆಸ್ಟ್ ಇರುತ್ತೆ. ನಾಳೆ ಅಂದರೆ ಆ ಕೆಲಸ ಹಾಳು ಅನ್ನೋ ರೀತಿಲಾಗತ್ತೆ. ಸೊ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ದುಡ್ಡು ಬರುತ್ತೆ. ಸೊ ಯಾ, ಧನಸ್ಸು ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ ಇದೆ. ಇವರು ಇಂಪಾರ್ಟೆಂಟ್ ಇರಬಹುದು ಅಥವಾ ಇವರಿಗೆ ಸಂಬಂಧಪಟ್ಟಂಗೆ ಕೆಲವು ಒಳ್ಳೇದಾಗಬಹುದು ಅಥವಾ ಕೆಟ್ಟದಾಗಬಹುದು. ಅಥವಾ ನಿಮ್ಮ ರಾಶಿಗಳಲ್ಲಿ ಈ ರಾಶಿಯ ಮನೆಗಳಲ್ಲಿ ಇವು ನಿಮ್ಮ ರಾಶಿ ನಿಮ್ಮ ಜಾತಕದ ಎರಡನೇ ಮನೇಲಿ ಇರಬಹುದು. ನಿಮ್ಗೇನು ಮಾಡಬೇಕು ಅನ್ಸುತ್ತೋ ಮಾಡಿ. ಖಂಡಿತ ಇನ್ನೊಬ್ಬರ ಥರ್ಡ್ ಪಾರ್ಟಿ ಸಿಚುವೇಶನ್ನಿಂದ ನಿಮಗೆ ಕೋಪ ತರಿಸುವಂಥದ್ದು, ಮನೆಯಲ್ಲಿ ಕೆಲವರು ಕೋಪ ತರಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಅದ್ರ ಬಗ್ಗೆ ತಾಳ್ಮೆಯಿಂದ ಯೋಚನೆ ಮಾಡಿ, ಅದರಲ್ಲಿ ಎಷ್ಟು ಅಗತ್ಯ ಇದೆ ಎಷ್ಟು ಅಗತ್ಯ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಮದುವೆ ವಿಚಾರಕ್ಕೆ ಸಾಕಷ್ಟು ಜಗಳಗಳು ಆಗುವಂಥದ್ದು, ಕೊಡೋ ತಗೊಳ್ಳುವಂಥ ವಿಚಾರದಲ್ಲಿ ಜಗಳಗಳು ಆಗುವಂಥದ್ದು, ವರದಕ್ಷಿಣೆಯ ವಿಚಾರದಲ್ಲಿ ಜಗಳಗಳು ಆಗುವಂಥ ಸಾಧ್ಯತೆಗಳಿದೆ. ಹಾಗಾಗದಿರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ. ಅದು ಬಿಟ್ಟರೆ ನಿಮಗೆ ತುಂಬ ಚೆನ್ನಾಗಿದೆ. ಮ್ಯಾರೇಜ್ ಬರೋದ್ರಲ್ಲಿ ಇದೆ, ಸೌಂದರ್ಯ ವೃದ್ಧಿ ಆಗೋದ್ರಲ್ಲಿ ಇದೆ, ಅಧಿಕಾರ ಬರೋದ್ರಲ್ಲಿ ಇದೆ, ಪಾಪು ಬರೋದ್ರಲ್ಲಿ ಇದೆ. ಸೊ ತುಂಬಾನೇ ಯಶಸ್ಸನ್ನು ನೋಡುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಗಣೇಶನ ಕೃಪಾಶೀರ್ವಾದ ನಿಮ್ಮ ಮೇಲೆ ಸದಾ ಸದಾ ಇದೆ.
ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಅಥವಾ ಫಿಸಿಕಲ್ ಅಟ್ರಾಕ್ಷನ್ ಇಂದ ಅಥವಾ ಮೋಸಗಾರರಿಂದ, ವಂಚನೆಗಾರರಿಂದ ದೂರ ಇರಿ ಅಂತ ಹೇಳ್ತಾ ಇದೆ. ಸೊ ಯಾರು ಒಂದು ಪ್ಲಾಸ್ಟಿಕ್ ಸರ್ಜರಿ ಮಾಡ್ಕೊಬೇಕು ಅಥವಾ ಜೆಂಡರ್ ಚೇಂಜ್ ಮಾಡ್ಕೊಬೇಕು ಅನ್ಕೊಂಡಿದ್ದೀರಾ, ಖಂಡಿತ ಮಾಡ್ಕೊಬೇಡಿ ಅಂತ ಹೇಳ್ತಾ ಇದೆ. ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಹೆಚ್ಚಿನ ಎನರ್ಜಿ ಕೇರಳಗೆ ತಗೊಂಡೋಗಿ ನಿಲ್ಲಿಸಿದೆ ಇಲ್ಲಿ. ಸೊ ಕೇರಳದಲ್ಲಿ ಇರುವಂಥ ಒಂದು ದೇವಾಲಯಕ್ಕೆ ನೀವು ಹೋಗ್ಬಿಡಿ ಬನ್ನಿ. ಯಾವ ದೇವಾಲಯ ನನಗೆ ಗೊತ್ತಿಲ್ಲ. ಅಲ್ಲಿ ಮೋಹಿನಿ ದೇವಿ ಇರಬಹುದು ಅಥವಾ ಹೇಗೆ ಅಲ್ಲಿ ಅಂದರೆ ಇರೋ ಗಂಡಸರೆಲ್ಲ, I mean gents ಎಲ್ಲ ಲೇಡೀಸ್ ಡ್ರೆಸ್ಸಲ್ಲಿ ಹಾಕ್ಕೊಂಡು ಕೃಷ್ಣನ ದೇವಸ್ಥಾನ ಅಂತ ಅನ್ಸುತ್ತೆ, ಗೊತ್ತಿಲ್ಲ ಸರಿಯಾಗಿ ನೆನಪಿಲ್ಲ. ಆ ದೇವಸ್ಥಾನಕ್ಕೆ ಲೇಡೀಸ್ ಡ್ರೆಸ್ಸಲ್ಲಿ ಹೋಗ್ತಾರೆ ವರ್ಷಕ್ಕೊಂದ್ಸತಿ. ಆ ದೇವಸ್ಥಾನಕ್ಕೆ ಹೋಗಬೇಕು ಅನ್ನುವಂಥದ್ದು ಇದೆ. ಸೊ ಅಲ್ಲಿಗೆ ಹೋಗಿ ಬಂದಮೇಲೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ಬ್ಲೆಸ್ಸಿಂಗ್ಸ್ ನೀವು ಬಿಲೀವ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಆ ಥರದ ಒಂದು ಯಶಸ್ಸನ್ನು ನೋಡ್ತೀರಾ. ಜೊತೆಗೆ ವಾಮನರ ದೇವಸ್ಥಾನವನ್ನು ಮಾಡಿಸ್ಬೇಕಾಗಿದೆ ನೀವು, ನನಗೆ ಗೊತ್ತಿಲ್ಲ. ಆ ದೇವಸ್ಥಾನನ ಮಾಡಿಸಿ, ಇದರಿಂದ ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದೆ. ಎಲ್ಲೋ ಒಂದು ವೈಟ್ ಕಲರ್ ಮರಳುಗಳ ರಾಶಿ ಮುಚ್ಚಿ ಹೋಗಿದೆ. ಅಲ್ಲಿ ಒಂದು ವಾಮನ ದೇವರ ಅವತಾರದ್ದು ವಿಗ್ರಹ ಇದೆ. ಅದನ್ನ ಮೇಲೆತ್ತಬೇಕು, ಎತ್ತಿ ಯಾರು ಎತ್ತಿಸ್ತಾರೆ ಗೊತ್ತಿಲ್ಲ. ಬಟ್ ಅಲ್ಲಿ ವೈಟ್ ಸ್ಯಾಂಡ್ ಇರುವಂಥ ಬೀಚಲ್ಲಿ ಇರ್ಬೋದು ಅಥವಾ ಮರಳಿನ ಕೆಳಗೆ ಇದೆ ಅಂತ ಹೇಳ್ತಾ ಇದೆ. ಇದು ಯಾರ್ದೋ ಕಣ್ಣಿಗೆ ಬೀಳ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ನಾವು ಸುದ್ದಿನ ಕೇಳ್ಬೋದು, ಅಥವಾ ಮಕ್ಕಳು ಆಟ ಆಡ್ತಾ ಇರ್ಬೇಕಾದ್ರೆ ಅವರಿಗೆ ಕೈಗೆ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಅವರ ಪಾದುಕೆಗಳು ಕೂಡ ಸಿಗುವಂಥ ಸಾಧ್ಯತೆ ಇದೆ. ವಾಮನ ದೇವರ ಆಶೀರ್ವಾದ. ಓಕೆ, ನನಗೆ ಗೊತ್ತಿಲ್ಲ, ಕೇರಳಲ್ಲಿ ಇರಬಹುದು ಅಥವಾ ಬೇರೆ ಕಡೆ ಇರಬಹುದು ಅಥವಾ ಕೇರಳಲ್ಲೇ ಇದೆ ಅನ್ನುವಂಥ ಮಾಹಿತಿ ಇಲ್ಲಿ ಸದ್ಯಕ್ಕೆ ಇದೆ. ಇದು ನಮ್ಮ ರಕ್ಷಾ ದೇವತೆಗಳಿಂದ ಬಂದಂಥ ಸಂದೇಶ. ಸೊ ಕಾನೂನು ಇದಕ್ಕೆ ಅಡ್ಡಿ ಮಾಡ್ತಾ ಇದೆ. ಕಾನೂನಲ್ಲಿ ಕೆಲವರಿಗೆ ಗೊತ್ತಿದೆ ಆ ಜಾಗ ಎಲ್ಲಿದೆ, ಏನ್ ಮಾಡ್ತಿದೆ ಅಂತ. ಬಟ್ ಕಾನೂನಿಗೆ ಸಂಬಂಧಪಟ್ಟವರು ಆ ಜಾಗನ ತೆಗಿಬಾರ್ದು ಅಥವಾ ಆ ಜಾಗದಿಂದ ಆ ವಿಗ್ರಹನ ತೆಗಿಬಾರ್ದು ಅನ್ನುವಂಥದ್ದಿದೆ. ಈ ಸಂದೇಶ ಯಾಕೆ ಇಲ್ಲಿ ಬರ್ತಿದೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟವ್ರು ಯಾರು ಇಲ್ಲಿ ನೋಡ್ತಾ ಇದ್ದೀರಾ, ಇದನ್ನ ಒಂಚೂರು ರಿಸರ್ಚ್ ಮಾಡಿ ನಿಮ್ಗೆ ಸಿಕ್ಬಿಡುತ್ತೆ ಉತ್ತರ ಅಂತ ಹೇಳ್ತಾ ಇದೆ.
ಸೊ ಆರೋಗ್ಯದಲ್ಲಿ ಚೇತರಿಕೆ ಬರಬೇಕು. ಗಾಯತ್ರಿ ಮಂತ್ರ ಜಪದಿಂದ ನಿಮಗೆ ಅಧಿಕಾರ ಸಿಗುತ್ತೆ. ಜೊತೆಗೆ ಗಾಯತ್ರಿ ಮಂತ್ರ ಜಪ ತುಂಬ ಯಾರು ಮಾಡ್ತಿದ್ದೀರಾ ಅವರು ಈ ಚದುರಂಗ ಆಟದಲ್ಲಿ ಕೂಡ ನಿಮಗೆ ಹೆಚ್ಚಿನ ಯಶಸ್ಸು ಅನ್ನೋದು ಸಿಗೋದ್ರಲ್ಲಿ ಇದೆ. ರಾಜಕೀಯ ಚದುರಂಗದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ರಾಜಕೀಯ ಚದುರಂಗದಲ್ಲಿ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡೋದಿಲ್ಲ ಅನ್ನುವಂಥ ಸಿಚುವೇಶನ್ ಇದೆ. ಸ್ವಲ್ಪ ಅವರಿಗೆ ಒಂದ ಕೈ ರುಚಿ ತೋರಿಸಿದ್ರೆ ಮೇ ಬಿ ಸಿಗಬಹುದು ನಿಮಗೆ ಅನ್ನುವಂಥದ್ದಿದೆ. ಸೊ ನಿಮ್ಮ ಎಕ್ಸ್ ಕೂಡ ವಾಪಸ್ ಬರುವಂಥ ಸಾಧ್ಯತೆ ಇದೆ. ವಾಮನರ ಆರಾಧನೆಯಿಂದ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ಸ್ಕಂದನ ಆರಾಧನೆಯಿಂದ ಕೂಡ ನಿಮಗೆ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ. ನಿಮ್ಮ ಎಕ್ಸ್ ವಾಪಸ್ ಬರ್ತಾರೆ, ನಿಮ್ಮ ಪ್ರೀತಿ ತುಂಬ ಚೆನ್ನಾಗಿ ಹೋಗುತ್ತೆ. ಆಂಜನೇಯನ ಆರಾಧನೆಯಿಂದ ನಿಮಗೆ ರಕ್ಷೆ ಅನ್ನೋದು ಸಿಗುತ್ತೆ. ರಾಜಕೀಯದಲ್ಲಿ ಗುರುಗಳಾಗಿ ನೀವು ಬದಲಾಗ್ತೀರಾ. ಗುರುವಿನ ಆಶೀರ್ವಾದ ನಿಮಗೆ ಇದೆ. ಸಮಾಜದಲ್ಲಿ ಸ್ಥಾನಮಾನ ಗೌರವಗಳು ಹೆಚ್ಚಾಗುತ್ತೆ. ಇದು ಬರೋ ತಿಂಗಳಿಗಷ್ಟು ಅಂದರೆ ಡಿಸೆಂಬರಿಗಷ್ಟೇ ಅಲ್ಲ, ಇಡೀ ಜನವರಿಯಿಂದ ಡಿಸೆಂಬರ್ವರೆಗೂ ನಿಮಗೆ ಇದು ಇದೆ. ಸೊ ಹೊಸ ಒಂದು ಅವಕಾಶ, ಹುದ್ದೆ ಕೂಡ ನಿಮಗೆ ಸಿಗುವಂಥ ಸಾಧ್ಯತೆ ಇದೆ. ಸಾಕಷ್ಟು ಯಶಸ್ಸನ್ನ ನೋಡ್ತೀರಾ. ಮದುವೆ, ಮ್ಯಾರೇಜ್ ಎಲ್ಲವೂ ಕೂಡ ನಿಮಗೆ ತುಂಬ ಚೆನ್ನಾಗಿ ಹೋಗುತ್ತೆ. ತುಂಬ ಸಿಸ್ಟರ್ ಕಡೆಯಿಂದ ಲಾಭ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನರಸಿಂಹನ ಅಹೋಬಲ ನರಸಿಂಹರ ಆರಾಧನೆ ಕೂಡ ನಿಮಗೆ ಒಳ್ಳೆಯದಾಗತ್ತೆ. ಅಹೋಬಲ ನರಸಿಂಹರು ಕೂಡ ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ನಿಮಗೆ ಮನೆಗೆ ಬಂದು ದರ್ಶನ ಕೊಡಬಹುದು ಅಥವಾ ಅವರ ಒಂದು ಕೃಪಾ ಆಶೀರ್ವಾದದ ವಸ್ತು ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಇದೆ. ಸೈನ್ಯದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸಬಹುದು. ಯಾವುದೋ ಒಂದು ಬೇರೆ ಪ್ರಾಂತ್ಯದ ಊರಿನಲ್ಲಿ ಅಥವಾ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ಈ ಥರ. ಸೊ ನಮ್ಮ ಭಾರತದಲ್ಲಿ ಕೆಲವು ಕಡೆ ಈ ಒಂದು ಇದಾಗುತ್ತೆ. ಸೊ ಭಾಯಿ ಅಂದರೆ ಅಣ್ಣ ತಮ್ಮಂದಿರಂತೆ ಇರುವ ಕೆಲವು ವ್ಯಕ್ತಿ ಅಥವಾ ಕೆಲವು ಜನಾಂಗದಿಂದ ದ್ವೇಷ ಉಂಟಾಗಬಹುದು. ಅದನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡೋಣ. ಹೇಗೆ ಮಾಡೋದು ನಿಮಗೆ ಗೊತ್ತಿದೆ. ಯಾರಿಗೋಸ್ಕರ ಈ ಸಂದೇಶ ಹೋಗಿದೆಯೋ ಅವರಿಗೆ ಗೊತ್ತಿದೆ. ಓಕೆ, ಕೆಲವನ್ನ ಹೇಳಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಇಲ್ಲೇ ನಿಲ್ಲಿಸ್ಬಿಟ್ಟೆ ಇದನ್ನ. ಕಾಲಿಗೆ ಸಂಬಂಧಪಟ್ಟಂಗೆ, ತೊಡೆಯ ಭಾಗಕ್ಕೆ ಸಂಬಂಧಪಟ್ಟಂಗೆ, ಪಾದಗಳಿಗೆ ಸಂಬಂಧಪಟ್ಟಂಗೆ, ಕೆಳಗಡೆಯ ಹೊಟ್ಟೆಗೆ ಸಂಬಂಧಪಟ್ಟಂಗೆ ಸಾಕಷ್ಟು ನೋವುಗಳು ಬರೋದ್ರಲ್ಲಿ ಇದೆ. ಅದನ್ನ ಡಾಕ್ಟರಿಗೆ ತೋರಿಸ್ಕೊಳ್ಳಿ. ಸ್ವಲ್ಪ ಜನಕ್ಕೆ ನೆಗೆಟಿವಿಟಿ ಇದೆ. ಪಂಜರದಲ್ಲಿ ಬಂದಿಯಾದಂತೆ ಅನುಭವ ಆಗತ್ತೆ. ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ.
ಸಾಕಷ್ಟು ಗುಡ್ ನ್ಯೂಸ್ ಇದೆ. ಫೈನಾನ್ಷಿಯಲಿ ಸಕ್ಸಸ್ ನೋಡ್ತೀರಾ, ಹೊಸ ದುಡ್ಡು, ಬಿಸ್ನೆಸ್ಸು, ಕೆಲಸ ಎಲ್ಲವೂ ಸಿಗುತ್ತೆ. ಪ್ರೀತಿ ವಿಚಾರದಲ್ಲೂ ಕೂಡ ಯಶಸ್ಸು ಸಿಗುತ್ತೆ. ಜೊತೆಗೆ ನಿಮ್ಮ ಪ್ರೇಮಿ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರೆ. ಸೋಲ್ಮೇಟ್ ಎನರ್ಜಿ ಇದೆ. ಮ್ಯಾರೇಜ್ ಕಮಿಟ್ಮೆಂಟ್, ಸಾರಿ ಸಡನ್ ಆಗಿ ಬಿಕ್ಕಳಿಕೆ ಬರ್ಬಿಡ್ತು, ಸಾರಿ. ನಿಮ್ಮ ಪ್ರೇಮಿ ಮ್ಯಾರೇಜ್ ಕಮಿಟ್ಮೆಂಟ್ ತಗೊಂಡು ಬರುವಂತ ಸಾಧ್ಯತೆ ಇದೆ. ಸ್ಟ್ರಾಂಗ್ ಕಮಿಟ್ಮೆಂಟ್ ತಗೊಂಡು ಬರ್ತಾರೆ. ಎಸ್, ನಿಮ್ಮ ಸಮಸ್ಯೆಗಳೆಲ್ಲವೂ ಅಂತ್ಯ ಆಗುವಂತ ಸಾಧ್ಯತೆಗಳಿದೆ. ಸಾಕಷ್ಟು ಪಾರ್ಟಿ, ಫಂಕ್ಷನ್ ಎಲ್ಲವೂ ಕೂಡ ಆಗುವಂತ ಸಾಧ್ಯತೆ ಇದೆ. ನಿಮ್ಮ ಸಮಸ್ಯೆಗಳ ಅಂತ್ಯ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನ ತಗೊಂಬರುತ್ತೆ. ಒಂದ್ ರಿಲೇಶನ್ಶಿಪ್ ಎಂಡ್ ಮಾಡ್ಕೊಂಡಿದ ತಕ್ಷಣನೇ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವ್ ವೈಬ್ರೇಷನ್ ಬರೋದ್ರಲ್ಲಿ ಇದೆ. ಪ್ರಿಪೇರ್ ಆಗಿ ನ್ಯೂ ಇಯರಿಗೆ. ನ್ಯೂ ಇಯರ್ ಅಲ್ಲಿ ನೀವು ಹೇಗಿರುತ್ತೋ ಏನೋ ಜೀವನ ಅನ್ನುವಂಥ ಒಂದು ಭ್ರಮೆಯಲ್ಲಿ ಅಥವಾ ಅನ್ನುವಲ್ಲಿ ಇದ್ದೀರಾ, ಬಟ್ ಹಾಗಲ್ಲ. ನಿಮ್ಮ ಎಕ್ಸ್ಗಳ ಜೊತೆ ಜಾಸ್ತಿ ಒಡನಾಟ ಹೆಚ್ಚಾಗ್ಬಿಡುತ್ತೆ ಡಿಸೆಂಬರಲ್ಲಿ. ಸೊ ನಿಮ್ಗೆ ಇಲ್ಲಿ ಅಡ್ವೈಸ್ ಇದೆ, ಆ ಮೂಡ್ ಸ್ವಿಂಗ್ಸ್ ಇಂದ ಹೊರಗೆ ಬನ್ನಿ. ಆ ಒಂದು ರಿಲೇಶನ್ಶಿಪ್ ಮುಗ್ದೋಯ್ತು ಅಂತ ಏನ್ ಅನ್ಕೊಂಡಿದ್ರಿ, ಅದಿನ್ನ ಮುಗ್ದಿಲ್ಲ, ಅವರು ಮತ್ತೆ ನಿಮ್ ಜೀವನಕ್ಕೆ ವಾಪಸ್ ಬರುವಂತ ಸಾಧ್ಯತೆಗಳು ಇದೆ. ಸೊ the end ಮಾಡಿ ಇದನ್ನ ಅಂತ ಹೇಳ್ತಾ ಇದೆ. ಜೊತೆಗೆ ನಿಮ್ಮ ಕನಸುಗಳು, ಆಸೆಗಳು ಎಲ್ಲವೂ ಕೂಡ ಈಡೇರುವಂತ ಸಾಧ್ಯತೆಗಳು ಇದೆ. So you are protected, highly protected. ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿ ಹೋಗುತ್ತೆ, ನಿಮ್ಮ ಕಾರ್ಯಗಳು ಕೂಡ ಯಶಸ್ಸನ್ನ ನೋಡುತ್ತೆ. ಅಟ್ the same time ನಿಮಗೆ ಫಾರಿನಿಂದ ಸಾಕಷ್ಟು ಅವಕಾಶಗಳು ಕೂಡ ಬರುತ್ತೆ. ಬದಲಾವಣೆ, ಎಲ್ಲೋ ಪ್ರಯಾಣ ಬೆಳೆಸ್ತೀರಾ ಅಂತ ಕೂಡ ಹೇಳ್ತಾ ಇದೆ. ನಿಮ್ಮ ಜೀವನದಲ್ಲಿ the end ಆಗಿ the new beginning right ವೇಲಿ ಆಗೋದ್ರಲ್ಲಿ ಇದೆ. ಓಕೆ, ಎಸ್, ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಅಂತ ಕೂಡ ಹೇಳ್ತಾ ಇದೆ. Okay, so within next few ವೀಕ್ಸಲ್ಲಿ ಸಾಕಷ್ಟು ಆಪರ್ಚುನಿಟೀಸ್ ಕೂಡ ನಿಮಗೋಸ್ಕರ ಬರ್ತಾ ಇದೆ.
ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಲಿ ನಿಮ್ಮ ಈ ತಿಂಗಳು ಹೋಗುವಂಥ ಸಾಧ್ಯತೆ ಇದೆ. ಬೇರೆಯವ್ರ ಸಹಾಯ ತಗೊಳ್ಳಿ. ಏನೇ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಆಸ್ಕ್ ಏಂಜಲ್ಸ್ ಅಂತ ಇದೆ. So there is something better ಅಂತ ಹೇಳ್ತಾ ಇದ್ದಾರೆ. ಮುಂದೆ ಬೇರೆ ಏನೋ ಒಳ್ಳೇದಿದೆ. ಸೊ ನಿಮಗೆ ಬಿಟ್ಟಂಥ ವಿಚಾರ, ನಿಮಗೆ ನಂಬಿಕೆ ಇದ್ದರೆ ಇದು ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ರೆಡಿಯಾಗಿ ಕೆಲವನ್ನ let go ಮಾಡಿ. ಧ್ಯಾನದ ಮುಖಾಂತರ ನಿಮಗೆ ಸಕ್ಸಸ್ಸಿನ ಮಂತ್ರ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಸೊ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿದ್ರೆ ಸಮಾಧಾನವಾಗಿ ಇದ್ದರೆ ನೋಡುವ. Let go ಮಾಡಿ ಅನ್ನೋದೇ ಇದೆ. ನೋ let go ಎರಡೂ ಇದೆ. ಸೊ ಕೆಲವ್ರಿಗೆ ನೋ, ಕೆಲವ್ರಿಗೆ let go, ಕೆಲವ್ರಿಗೆ wait. You are the hero of your story, live your dream. So ನಿಮ್ಮ ಕನಸಿನ ಪ್ರಾಜೆಕ್ಟ್ ಏನಿದೆ ಅದಕ್ಕೆ ನೀವೇ ನಾಯಕ ನಾಯಕಿ. ಸೊ ನಿಮ್ಮ ಇನ್ನರ್ ವಾಯ್ಸ್ ಏನು ಹೇಳುತ್ತೆ ಅದನ್ನು ಕೇಳಿಸ್ಕೊಳ್ಳಿ, ಅದ್ರ ಮುಖಾಂತರನೇ ಮುಂದುವರಿರಿ. ಯಾಕೆಂದರೆ ನಿಮ್ಮ ಜೀವನನ ನೀವು ಬದುಕಲಿಲ್ಲ ಅಂದರೆ ನಾನು ಬದುಕಕ್ಕಾಗತ್ತಾ? ಸೊ ನಿಮ್ಮ ಕನಸು, ನಿಮ್ಮ ಆಸೆ ಆಕಾಂಕ್ಷೆಗಳು ನಿಮ್ಮದೇ ಆಗಿರೋದ್ರಿಂದ ಈ ಜನ್ಮದಲ್ಲೇ ನಿಮ್ಮ ಕೆಲವು ಕನಸುಗಳು ಆಸೆಗಳು ಈಡೇರಬೇಕಾದಂಥ ಅನಿವಾರ್ಯತೆ ಇರೋದ್ರಿಂದ ಆ್ಯಸ್ ಎ ಹ್ಯೂಮನ್ ಆಗಿ ಏನು ಪಡ್ಕೊಂಡಿದ್ದೀರಾ, ಎಂಜಾಯ್ this life. Decision ತುಂಬ ಮುಖ್ಯ, ಡಿಸಿಷನ್ ಸರಿಯಾಗಿ ತಗೊಳ್ಳಿ ಅಂತ ಹೇಳ್ತಾ ಇದೆ. ಸೊ ನಿಮ್ಮ ಡಿವೈನ್ ಸಪೋರ್ಟ್ ನಿಮ್ಮ ಜೊತೆ ಇದೆ. ಫೋಕಸ್ ಮಾಡಿ, ಸ್ವಲ್ಪ ತಾಳ್ಮೆಯಿಂದ ಇರಿ, ಯಾವುದೇ ಕಾರಣಕ್ಕೂ ಬೇರೆ ದಾರಿಲಿ ಹೋಗಬೇಡಿ. ದೇವ್ರ ಜೊತೆ ಯಾವಾಗಲೂ ಟಚ್ಚಲ್ಲಿ ಇರಿ, ಆ್ಯಕ್ಷನ್ ತಗೊಳ್ಳಿ, ದೇವ್ರನ್ನ ಕೇಳಿ ಆ್ಯಕ್ಷನ್ ತಗೊಳ್ಳಿ. ಪ್ರೊಟೆಕ್ಷನ್ ಅನ್ನೋದು ನಿಮಗೆ ಇದೆ, ಸ್ಪಿರಿಚುವಲ್ ಅವೇಕನಿಂಗು ಕೂಡ ಇದೆ. ಫ್ಯಾಮಿಲಿ ಜೊತೆ ಚೆನ್ನಾಗಿರಿ, family is most important thing in your life ಅಂತ ಹೇಳ್ತಾ ಇದೆ. ಇಷ್ಟ ಆದರೆ like, share and subscribe Vaagdevi Kannada channel. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಎಲ್ಲರಿಗೂ ಒಳ್ಳೆಯದಾಗಲಿ. Happy new year in advance. Bye.